ನಮಸ್ಕಾರ ಫ್ರೆಂಡ್ಸ್, inform in kannada YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ನರೇಗಾ ಯೋಜನೆಯಡಿಯಲ್ಲಿ ಆನ್ಗೋಯಿಂಗ್ಸ್ ವರ್ಕ್ಸ್ ರಿಪೋರ್ಟ್ನ ನೋಡೋದು ಹೆಂಗೆ ಕೇಳ್ತಾರೆ. ರಿಪೋರ್ಟ್ನಲ್ಲಿ ನಿಮ್ಮ ಕಚೇರಿಗೆ ಸಂಬಂಧಪಡ್ತಕ್ಕಂಥ ಅಥವಾ ನಿಮ್ಮ ತಾಲೂಕಿಗೆ ಸಂಬಂಧಪಡ್ತಕ್ಕಂಥದ್ದು ಆನ್ಗೋಯಿಂಗ್ ರಿಪೋರ್ಟ್ಸು ಈ ವರ್ಷದಲ್ಲಿ 2024-25 ಇಸ್ವಿಯಲ್ಲಿ ಎಷ್ಟಿದ್ದಾವೆ, 2023-24 ಸಾಲಿನಲ್ಲಿ ಎಷ್ಟಿದ್ದಾವೆ ಅಂತ ಕೇಳ್ತಾರಲ್ಲ, ಅದರ ರಿಪೋರ್ಟ್ಗಳನ್ನ ಎಲ್ಲಿ ತಗೊಳೋದು ಈಸಿಯಾಗಿ ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರ್ಯಾರು ಫಸ್ಟ್ ಟೈಮು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅವರೆಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲು ನಿಮ್ಮ ಬ್ರೌಸರ್ನಲ್ಲಿ MGNREG ಅಂತ ಟೈಪ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಫಸ್ಟ್ ಕಾಣುತ್ತಲ್ಲ ಇಲ್ಲಿ MGNREGA ಅಂತ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ಒಂದು ಈ ಥರ ಒಂದು ವೆಬ್ ಪೇಜ್ ಓಪನ್ ಆಗುತ್ತೆ. ಈ ಪೇಜಲ್ಲಿ ಇಲ್ಲಿ ರಿಪೋರ್ಟ್ಸ್ ಅಂತ ಕಾಣುತ್ತೆ ನೋಡಿ. ಇಲ್ಲಿ ರಿಪೋರ್ಟ್ಸ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕ್ಯಾಪ್ಚಾ ಕೋಡ್ ಕೇಳ್ತಾ ಇದೆ. ಕ್ಯಾಪ್ಚಾನ ನೀವು ಎಂಟ್ರಿ ಮಾಡಿ. 21ರ 2 ಅಂದರೆ ಇನ್ನು 19. ವೆರಿಫೈ ಕೋಡ್ ಅಂತ ಕ್ಲಿಕ್ ಮಾಡಿ. ಫೈನಾನ್ಷಿಯಲ್ ಇಯರ್ ಸೆಲೆಕ್ಟ್ ಮಾಡ್ಕೊಳ್ರಿ. ನಿಮ್ಗೆ ಯಾವ ವರ್ಷದ ಬೇಕಾಗಿರುತ್ತೋ ಆ ವರ್ಷದ ನೀವು ಸೆಲೆಕ್ಟ್ ಮಾಡ್ಕೊಬೋದು. ನಾನು ಪ್ರೆಸೆಂಟ್ ಇಯರ್ನ ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ಸ್ಟೇಟು ಕರ್ನಾಟಕ. ನಂತರ ಇಲ್ಲಿ ಸುಮಾರು ಪೇಜಸ್ ಓಪನ್ ಆಗುತ್ತೆ. ಇದರಲ್ಲಿ ನಮಗೆ ಬೇಕಾಗಿರೋದು ongoing works report. Ongoing work report ಎಲ್ಲಪ್ಪ ನೋಡೋದು ಅಂದರೆ ಇಲ್ಲಿ ಎಕ್ಸ್ಪ್ಯಾಂಡ್ ಅಂತ ಕೊಟ್ಟರೆ ಎಕ್ಸ್ಪ್ಯಾಂಡ್ ಆಗುತ್ತೆ, ಕೊಲ್ಯಾಪ್ಸ್ ಅಂತ ಕೊಟ್ಟರೆ ಕೊಲ್ಯಾಪ್ಸ್ ಆಗುತ್ತೆ. R6 work progress ಅಂತ ಇದೆಯಲ್ಲ, ಇದರಲ್ಲಿ ಇಲ್ಲಿ ಪ್ಲಸ್ ಮಾರ್ಕ್ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿರಿ. 12 dynamic reports of monitoring and details of work ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ನಂತರ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಸ್ಟೇಟು ಕರ್ನಾಟಕ, ಡಿಸ್ಟಿಕ್ಕು ನಾನು ಎಕ್ಸಾಂಪಲ್ ತೋರಿಸ್ತಾ ಇದ್ದೀನಿ ನಿಮಗೆ, ಬಳ್ಳಾರಿಯಿಂದ ತಗೊಳ್ರಿ ಅಂತ ತಗೊಳ್ರಿ. ಅದರಲ್ಲಿ ಬ್ಲಾಕು ನಿಮಗೆ ಯಾವುದು ತಾಲೂಕು ಸಂಬಂಧಪಟ್ಟಿರುತ್ತೆ ಅದನ್ನು ನೀವು ತಗೊಳ್ರಿ. ನಾನಿಲ್ಲಿ ಕಂಪ್ಲಿ ಅಂತ ತಗೊಳ್ತಾ ಇದ್ದೀನಿ. ಪಂಚಾಯತು ಎಲ್ಲ ಪಂಚಾಯತಿ ಬೇಕಾದ್ರೆ ಇರಲಿ, ನಿಮಗೆ ಇಂಡಿವಿಜುವಲ್ ಬೇಕಂದ್ರೆ ಇಂಡಿವಿಜುವಲ್ ಸೆಲೆಕ್ಟ್ ಮಾಡ್ಕೊಂಡು ನೋಡ್ಕೊಬೋದು. ನಾನು ಎಲ್ಲ ಪಂಚಾಯತಿದು ಇಡೀ ತಾಲೂಕು ಒಂದು ಲೆವೆಲಿಂದ ರಿಪೋರ್ಟು ನೋಡ್ಬೇಕು ಅನ್ನೋದು ಹೆಂಗೆ ಅಂತ ತೋರಿಸ್ಕೊಡ್ತೀನಿ. ಪಂಚಾಯತ್ ನಿಮ್ಗೆ ಯಾವ ಪಂಚಾಯತ್ ಬೇಕಾ ಆ ಪಂಚಾಯತ್ ನಿಮ್ಗೆ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾನು ಆಲ್ ಅಂತ ಕೊಟ್ಟಿರ್ತೀನಿ. ವರ್ಕ್ ಕ್ಯಾಟಗರಿನೂ ಅಷ್ಟೇ, ಆಲ್ ಅಂತ ಕೊಟ್ಟರು ಬರುತ್ತೆ. ಅಥವಾ ಇಂಡಿವಿಜುವಲ್ ಆಗಿ ನಿಮ್ಮದು ಯಾವ ವರ್ಕ್ ಇರುತ್ತಲ್ಲ, ಫಾರ್ ಎಕ್ಸಾಂಪಲ್ಲು ನಿಮಗೆ ಒಂದು ವರ್ಕ್ ಆರ್ಡರ್ ಕೊಟ್ಟಿರ್ತಾರೆ, 1512001/DP ಅಂತ ಇರುತ್ತೆ, IF ಅಂತ ಇರುತ್ತೆ, LD line department ಅಂತ ಇರುತ್ತೆ, RC ಅಂತ ಇರುತ್ತೆ. ನಿಮಗೆ ಯಾವ ಸಂಬಂಧಪಡುತ್ತೋ ಅದನ್ನು ನೀವು ಕ್ಲಿಕ್ ಮಾಡಿಕೊಳ್ರಿ. ನೋಡಿ, ಇದರಲ್ಲಿ ನಾನೀಗ ಫಾರ್ ಎಕ್ಸಾಂಪಲ್ಲು DP ಅಂತ ತಗೊಂಡು ತೋರಿಸ್ತೀನಿ ನಿಮಗೆ. ಇವೆಲ್ಲ ಇಲ್ಲ, ಇವೇನು ಸೆಲೆಕ್ಟ್ ಮಾಡೋಕೆ ಹೋಗ್ಬೇಡ್ರಿ, ಯಾಕೆಂದರೆ ರಿಪೋರ್ಟ್ಸ್ ಎಲ್ಲ ಬರುತ್ತೆ. ಇಲ್ಲಿ ಇಯರ್ ನಿಮ್ಗೆ ಯಾವ ವರ್ಷದ ಬೇಕಾ ವರ್ಷ ಸೆಲೆಕ್ಟ್ ಮಾಡ್ಕೊಳ್ರಿ. ನಾನು 24-25 ಅಂತ ಸೆಲೆಕ್ಟ್ ಮಾಡ್ಕೊಂಡಿನಿ. ಇಲ್ಲಿ ಆನ್ ಗೋಯಿಂಗು, ಅಪ್ರೂವ್ಡು, ನೀವು ಕಂಪ್ಲೀಟೆಡ್ಡು, ಫಿಸಿಕಲ್ ಕಂಪ್ಲೀಟೆಡ್ಡು, ಡಿಲೀಟೆಡ್ಡು, ನಿಮ್ಗೆ ಯಾವ್ದು ರಿಪೋರ್ಟ್ ಬೇಕಾ ತಗೊಬೋದು. ಫಾರ್ ಎಕ್ಸಾಂಪಲ್ ನಿಮ್ಗೆ ಆನ್ ಗೋಯಿಂಗ್ ಅಂತ ಕೇಳಿದ್ರು ಅಂದರೆ ಆನ್ ಗೋಯಿಂಗ್ ಅನ್ನೋದ್ರ ಕ್ಲಿಕ್ ಮಾಡಿ ಫಿಲ್ಟರ್ನ ನೀವೇನು ಮಾಡೋಕೆ ಹೋಗ್ಬಿಟ್ರಿ, ಸಬ್ಮಿಟ್ ಅಂತ ಕೊಡ್ರಿ. ನೋಡಿ, ನಮ್ಮ ಕಂಪ್ಲಿ ಬ್ಲಾಕಲ್ಲಿ ಸುಮಾರು DP ಅಂದರೆ ಡ್ರಾಟ್ ಪ್ರೂಫಿಂಗ್ ಸಮುದಾಯ ಕೆಟಗರಿ ವರ್ಕ್ನಲ್ಲಿ ಸುಮಾರು 35 ವರ್ಕ್ಗಳು ಶೋ ಆಗ್ತದೆ. ಇವೆಲ್ಲ ಆನ್ ಗೋಯಿಂಗಲ್ಲಿದ್ದಾವೆ. ಇದನ್ನೇ ನೀವು ಕಾಪಿ ಪೇಸ್ಟ್ ಮಾಡ್ಕೊಂಡು ರಿಪೋರ್ಟ್ನ ಕೊಡ್ಬೋದು. ಇದನ್ನು ಕೆಳಗಡೆ ಡೌನ್ಲೋಡ್ ಇನ್ ಎಕ್ಸೆಲ್ ಅಂತ ಇದೆಯಲ್ಲ, ಡೌನ್ಲೋಡ್ ಇನ್ ಎಕ್ಸೆಲ್ ಮಾಡ್ಕೊಂಡ್ರೆ ಮುಗೀತು. ಇದರಲ್ಲಿ ನಿಮಗೆ ಸಂಬಂಧಪಟ್ಟ ವರ್ಕ್ ನಿಮಗೆ ಸಂಬಂಧಪಟ್ಟ ಯಾವ ವರ್ಕ್ ಇದಾವಲ್ಲ ಅದು ನೋಡ್ಕೊಂಡು ಬ್ಯಾಡ್ಲದವನ್ನ ಡಿಲೀಟ್ ಮಾಡ್ಬೋದು. District name, block name, panchayat name, work ಯಾವ ವರ್ಷ ಸ್ಟಾರ್ಟ್ ಮಾಡಿದ್ದು, ವರ್ಕ್ ಸ್ಟೇಟಸ್ ಏನೈತೆ, ಆನ್ ಗೋಯಿಂಗ್ ಇದೆ, ವರ್ಕ್ ಕೋಡು, ವರ್ಕ್ ನೇಮು, ಅದು ಯಾವ ಕೆಟಗರಿ ಸೇರುತ್ತೆ ಅನ್ನೋದು, ನೆಕ್ಸ್ಟು ಇದು ವರ್ಕ್ ಕೆಟಗರಿ ಯಾವುದು ಸೇರುತ್ತೆ ಅನ್ನೋದು, ವರ್ಕ್ ಯಾವ ಟೈಪ್ ಇದೆ ಅನ್ನೋದು, ಏಜೆನ್ಸಿ ಯಾರು ಮಾಡಿದ್ದಾರೆ, SFRF company ಅನ್ನೋರು ಇದನ್ನು ವರ್ಕ್ನ ಇಂಪ್ಲಿಮೆಂಟ್ ಮಾಡಿದ್ದಾರೆ, ಅದು ಸಾಂಕ್ಷನ್ ಅಮೌಂಟ್ ಎಷ್ಟು, ಮ್ಯಾಂಡೇಸ್ ಎಷ್ಟಾಗಿದ್ದಾವೆ ಎಲ್ಲ ಸಿಗುತ್ತೆ ಇದರಲ್ಲಿ. ಇದನ್ನು ರಿಪೋರ್ಟ್ನ ನೀವು ಮೀಟಿಂಗಲ್ಲಿ ಯಾವುದಾದ್ರು ಕೇಳ್ತಾ ಇರೋದಕ್ಕೆ ನೋಡಿ ಈಸಿಯಾಗಿ ಕೊಡ್ಬೋದು. ಇದೇ ರೀತಿ ನೀವು ಹೆಚ್ಚಿನ ವೀಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಆದಷ್ಟು ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.